ಗ್ರಾಮ ಠಾಣ ಸ್ಟೇ ಹಾಕೊಂಡಿದ್ರು. ಪಂಚಾಯತಿಯವರು ಅವ್ರ ಇತಿಮಿತಿಯಲ್ಲಿ, ಅವ್ರ ಕಾನೂನು ಇತಿಮಿತಿಯಲ್ಲಿ ಮಾಡಿದ್ದಾರೆ. ಅವ್ರು ಸ್ಟೇ ಆಗಿದ್ರೆ ಅದ್ರಲ್ಲಿ ಹೋದ್ರೆ ಪಂಚಾಯತಿ ಅವರು ತಪ್ಪೆ, ಪೊಲೀಸರು ತಪ್ಪೆ, ಗ್ರಾಮಸ್ಥರಿಗೆ ನಮ್ದು ತಪ್ಪೆ. When stay ಆಗಿದ್ರೆ, ನ್ಯಾಯಾಲಯದಿಂದ ಅವ್ರಿಗೆ ಸ್ಟೇ ಕೊಟ್ಟಿದ್ರೆ ಅದ್ರಲ್ಲಿ ಪ್ರವೇಶ ಮಾಡೋದು ಯಾರು ಮಾಡಿದ್ರು ತಪ್ಪೆ, ಅದು ಅಪರಾಧ. ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ. ನಾವು ನ್ಯಾಯಾಲಯದನ್ನ ಉಲ್ಲಂಘನೆ ಮಾಡಿಲ್ಲ. ನಾವು ಕಾನೂನು ಗೌರವಿಸೋರು, ಸಂವಿಧಾನ ಗೌರವಿಸೋರು.
ರಸ್ತೆಗೆ ಅಡ್ಡಲಾಗಿ ನಿರ್ಮಿಸಿರುವ ಶೌಚಾಲಯವನ್ನ ಸ್ಥಳಾಂತರಗೊಳಿಸುವಂತೆ ಪಂಚಾಯಿತಿಯಿಂದ ನೋಟಿಸ್ ನೀಡಿದರೂ ಕ್ಯಾರೆ ಅನ್ನದ ಒತ್ತುವರಿದಾರರು ಅಧಿಕಾರಿಗಳೇ ಖುದ್ದಾಗಿ ತೆರವು ಕಾರ್ಯಾಚರಣೆ ಮಾಡಿದ ಘಟನೆ ಚಿಂತಾಮಣಿ ತಾಲೂಕಿನ ಸೀಕಲ್ಲು ಗ್ರಾಮದಲ್ಲಿ ನಡೆದಿದೆ. ಅಧಿಕಾರಿಗಳ ವೈಖರಿಗೆ ಆಕ್ರೋಶಗೊಂಡ ಒತ್ತುವರಿದಾರರು ತಾಲೂಕು ಪಂಚಾಯಿತಿ ಮುಂಭಾಗ ಅಹೋರಾತ್ರಿ ಪ್ರತಿಭಟನೆ ನಡೆಸಿದ್ದಾರೆ. ಮಂಗಳವಾರ ಬೆಳಗ್ಗೆಯಿಂದ ಚಿಂತಾಮಣಿ ತಾಲೂಕಿನ ಕುರುಬರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೀಕಲ್ಲು ಗ್ರಾಮದವರಾದ ನರಸಿಂಹಪ್ಪ ಕುಟುಂಬದವರು ತಾಲೂಕು ಪಂಚಾಯಿತಿ ಆವರಣದ ಬಳಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಟ್ಟು ಪ್ರತಿಭಟನೆಗೆ ಮುಂದಾಗಿದ್ದರು. ಮಾಧ್ಯಮಗಳೊಂದಿಗೆ ಮಾತನಾಡಿ, ಏಕಾಏಕಿ ಅಧಿಕಾರಿಗಳು ನಾವು ಕಟ್ಟಿಕೊಂಡಿರುವ ಮನೆ ಹಾಗೂ ಶೌಚಾಲಯವನ್ನ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಇದರಿಂದ ನಮಗೆ ಅನ್ಯಾಯವಾಗಿದೆ, ನ್ಯಾಯ ದೊರಕಿಸಿಕೊಡಬೇಕು ಎಂದು ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಇನ್ನು ಬುಧವಾರ ಬೆಳಿಗ್ಗೆ ಅದೇ ತಾಲೂಕು ಪಂಚಾಯಿತಿ ಎದುರುಗಡೆ ಗ್ರಾಮದ ಶಿವಣ್ಣ ಎಂಬುವವರ ನೇತೃತ್ವದಲ್ಲಿ ಹಲವು ಮಂದಿ ಅಧಿಕಾರಿಗಳ ಪರವಾಗಿ ನಿಂತು ಪ್ರತಿಭಟನೆ ಮಾಡಿ ನರಸಿಂಹಪ್ಪ ಕುಟುಂಬದವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ನಮ್ಮ ಮನೆಗೆ ಓಡಾಡೋಕ್ಕೆ ಜಾಗ ಇರಲಿಲ್ಲ. ಕೇವಲ ಕನಿಷ್ಠ ಸೈಕಲ್ ಓಡೋಕ್ಕೆ ದಾರಿ ಇರಲಿಲ್ಲ. ಯಾರಾದ್ರು ಸತ್ತೋದ್ರೆ ಹೆಣ ಎತ್ಕೊಳ್ಳೋಕೆ ಸಹ ಜಾಗ ಇಲ್ಲ. ಇಂಥ ಕಾಲಘಟ್ಟದಲ್ಲೂ ಸಹ ಗಲೀಜು, ಚರಂಡಿ ನೀರು ಹೋಗೋಕ್ಕೂ ಜಾಗ ಇಲ್ಲ. ಸಿಮೆಂಟ್ ರೋಡ್ ಮಾಡಿದ್ರು. ಆ ರೋಡ್ ಮಾಡಿದಾಗ ಚರಂಡಿ ಮಾಡಬೇಕಾದ್ರೆ ಆವಾಗ ಗಲಾಟೆ ಮಾಡಿ ಚರಂಡಿ ಮಾಡ್ಸೋಕೆ ಅವಕಾಶ ಕೊಡಲಿಲ್ಲ. ಅದಕ್ಕಾಗಿ ನಾನು 2023ರಲ್ಲಿ ಪಂಚಾಯತಿ ಒಂದು ಅರ್ಜಿ ಹಾಕ್ಕೊಂಡೆ. ಏನು ಸರ್, ನಂಗೆ ಓಡಾಡೋಕ್ಕೆ ಜಾಗ ಇಲ್ಲ, ನಾನು ರಸ್ತೆ ಅನುಕೂಲ ಮಾಡಿಕೊಡಿ, ಯಾರಾದರೂ ಸತ್ತೋದ್ರೆ ಮನೆ ಹತ್ರ ಹೆಣ ಎತ್ಕೊಂಡು ಹೋಗೋಕೆ ಜಾಗ ಇಲ್ಲ, ಕನಿಷ್ಠ ಹೆಣ ಎತ್ಕೊಂಡು ಹೋಗೋಕಾದ್ರೂ ಜಾಗ ಮಾಡ್ಕೊಡಿ ಸರ್, ನಂಗೆ ಅಷ್ಟು ಸಾಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡು 2023ರಲ್ಲಿ ಅರ್ಜಿ ಕೊಟ್ಟೆ. ಆ ಅರ್ಜಿ ಪ್ರಕಾರ ಸಂಬಂಧಪಟ್ಟ ದಾಖಲೆಗಳನ್ನು ಒದಗಿಸ್ಕೊಟ್ಟೆ ಪಂಚಾಯತಿಗೆ. ಆ ಪಂಚಾಯತಿ ದಾಖಲೆ ಯಾವ ಒದಗಿಸ್ಕೊಟ್ಟನ ಅದ್ರ ಪೂರಕವಾಗಿ ಪಂಚಾಯತಿಯವರು ಬಂದು ಊರಲ್ಲಿ ಮಾಜರ್ ಮಾಡಿದ್ರು. ಮಾಜರ್ ಮಾಡಿ ಅವತ್ತು ಮಾಜರ್ ಮಾಡಿದಾಗ ಅವರು ಸಹ ಸೈನ್ ಹಾಕಿದ್ರು. ಮನೆ ಬಿಟ್ಟು 3 ಅಡಿ ಜಾಗ ಬಿಟ್ಟು ಮಾಡ್ಕೊಳ್ಳಿ ರೋಡು, ಇಲ್ಲಿ ಕಾರ್ ಓಡಾಡಬಾರ್ದು ಈ ರೋಡಲ್ಲಿ. ಸರಿನಪ್ಪ, ಕಾರ್ ಓಡಾಡಬಾರ್ದು, ಅಟ್ಲೀಸ್ಟ್ ಮನುಷ್ಯರಾದ್ರೂ ಓಡಾಡ್ತೀವಿ, ಮನುಷ್ಯರಾದ್ರೂ ಓಡಾಡಕ್ಕೆ ಜಾಗ ಮಾಡ್ಕೊಡಿ ಅಂತ ಪಂಚಾಯತಿ ಅವ್ರಿಗೆ ಹೇಳ್ಕೊಟ್ವಿ. ಅವತ್ತು ಪಂಚಾಯತಿಯವರು ಬೈ ಪೋಸ್ಟ್ 3 ನೋಟಿಸ್ ಕೊಟ್ಟರು, ಮತ್ತೆ ಬೈ ಹ್ಯಾಂಡು 3 ನೋಟಿಸ್ ಕೊಟ್ಟರು. ಎಲ್ಲ ದಾಖಲೆಗಳಿದ್ದಾವೆ. ಆದ್ರೂ ಅವರು ತೆರವುಗೊಳಿಸ್ಲಿಲ್ಲ, ಅದು ತೆರವುಗೊಳ್ಸೋಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಮತ್ತೆ ಒಂದು ಪಂಚಾಯತ್ ಅವ್ರು ಏನು ಮಾಡಿದ್ರು, ಪೊಲೀಸ್ ಪ್ರೊಟೆಕ್ಷನ್ ತಗೊಂಡ್ಬಂದು ಪೊಲೀಸ್ ಸಮ್ಮುಖದಲ್ಲಿ JCB ಕರ್ಕೊಂಡ್ಬಂದ್ರು ಸ್ಥಳಕ್ಕೆ. ಆವಾಗ ಇವತ್ತು ಬೇಡ, ನಾವು ಕಾಲಾವಕಾಶ ಕೊಡಿ, 21ನೇ ತಾರೀಕು ಕಾಲಾವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಅವರೇ ಲಿಖಿತವಾಗಿ ಎಲ್ಲ ಓದಿ ಬರೆಸಿ ಸೈನ್ ಮಾಡಿದ್ದಾರೆ. ಅದಕ್ಕೆ ರೆಕಾರ್ಡ್ಸ್ ಇದ್ದಾವೆ. ಮತ್ತೆ 21 ತಾರೀಕು ತೆರವುಗೊಳಿಸ್ಲಿಲ್ಲ. ಆವಾಗ ಪಂಚಾಯತಿಯವರು ಕಾನೂನುಬದ್ಧವಾಗಿ ಏನು ಮಾಡಬೇಕು ಅದು ಮಾಡಿದ್ರು.
ಅದು ಅಲ್ದಿರ ಅದ್ರ ಬಗ್ಗೆ EO plus PDO, bill collector plus secretary ಮೇಲೆ ನ್ಯಾಯಾಲಯದಲ್ಲಿ ದಾವೆ ಇದೆ, OS ಆಗಿದೆ. ಅಟ್ಲೀಸ್ಟ್ OS ಆಗೋದ್ರೆ ನಾವು ವೆಯ್ಟ್ ಮಾಡ್ಬೇಕಲ್ಲ, ಅದಕ್ಕಾದ್ರೂ ಗೊಡವೆ ಕೊಡ್ಬೇಕಲ್ಲ. ಎಲ್ಲ ನ್ಯಾಯ ಸಂವಿಧಾನದ ಬಗ್ಗೆ ಮಾತಾಡೋರೆ, ಉದ್ದುದ್ದ ಭಾಷಣಗಳು ಬಿಗಿಯೋರೆ, ಆ ನಾಯಕರಿಗೆ ಅರ್ಥ ಆಗಲ್ಲ. ನ್ಯಾಯಾಲಯದಲ್ಲಿ ದಾವೆ ಇದ್ಕೊಂಡು ನಾವು ಬಂದು ಪ್ರೊಟೆಸ್ಟ್ ಮಾಡೋದು ಎಷ್ಟು ಸಮಂಜಸ? ಮಾಡಿದ್ರು, ಅದು ಗ್ರಾಮ ಠಾಣ ಸ್ಟೇ ಹಾಕೊಂಡಿದ್ರು. ಪಂಚಾಯತಿಯವರು ಇವ್ ಅವ್ರ ಇತಿಮಿತಿಯಲ್ಲಿ, ಅವ್ರ ಕಾನೂನು ಇತಿಮಿತಿಯಲ್ಲಿ ಮಾಡಿದ್ದಾರೆ. ಅವ್ರು ಸ್ಟೇ ಆಗಿದ್ರೆ ಅದ್ರಲ್ಲಿ ಹೋದ್ರೆ ಪಂಚಾಯತಿ ಅವ್ರದ್ದು ತಪ್ಪೆ, ಪೊಲೀಸವ್ರದ್ದು ತಪ್ಪೆ, ಗ್ರಾಮಸ್ಥರ ನಮ್ದು ತಪ್ಪೆ. When stay ಆಗಿದ್ರೆ, ನ್ಯಾಯಾಲಯದಿಂದ ಅವ್ರಿಗೆ ಸ್ಟೇ ಕೊಟ್ಟಿದ್ರೆ ಅದ್ರಲ್ಲಿ ಪ್ರವೇಶ ಮಾಡೋದು ಯಾರು ಮಾಡೋದು ತಪ್ಪೆ, ಅದು ಅಪರಾಧ. ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ. ನಾವು ನ್ಯಾಯಾಲಯದನ್ನ ಉಲ್ಲಂಘನೆ ಮಾಡಿಲ್ಲ. ನಾವು ಕಾನೂನು ಗೌರವಿಸೋರು, ಸಂವಿಧಾನ ಗೌರವಿಸೋರು. ಕಾನೂನು ಬಿಟ್ಟು, ಸಂವಿಧಾನದ ಅಡಿಯಲ್ಲಿ ನಾವು ಬಿಟ್ಟು ಬೇರೆ ಒಂದು ಕೆಲಸನ ಮಾಡಿಲ್ಲ. ಇಲ್ಲಿ ನಮ್ಮ ಹತ್ರ ದಾಖಲೆಗಳಿದ್ದಾವೆ, ವಿತ್ ವಿಡಿಯೋಸ್ ಇದಾವೆ. ಆರು ನೋಟಿಸ್ ಕೊಟ್ಟಿದ್ದಾರೆ, ತಿಳುವಳಿಕೆ ಪತ್ರ ಕೊಟ್ಟಿದ್ದಾರೆ, ಎಲ್ಲ ದಾಖಲೆ ಇದಾವೆ. ಅದು ಬೇಕಾದ್ರೆ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ನಾನು ಒಂದು ಜೆರಾಕ್ಸ್ ಮಾಡಿ ಎಲ್ಲರಿಗೂ ತಲುಪಿಸ್ತೀನಿ. ಯಾಕಂದ್ರೆ ನಿಜ ಏನು ಅಂತ ಗೊತ್ತಾಗಬೇಕು. ಕೆಲವ್ರಿಗೆ ಗೊತ್ತಿರಲ್ಲ ವಿಚಾರ. ಏಕಾಏಕಿ ಮನೆ ತಳ್ಳಾಕಿದ್ದಾರೆ, ಇದು ಸಹ ಬಂದಿದೆ. ಕೆಲವು ಮಿತ್ರ ಗೊತ್ತೇ ಕೇಳಿ ನಾನೇ ಕೇಳಿದ್ರು, ಮನೆ ತಳ್ಳಿಲ್ಲ, ಬಂದು ಡೈರೆಕ್ಟ್ ನೋಡ್ಬೋದು.
ಇನ್ನು ಈ ಕುರಿತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್ ಅವರಿಗೆ ದೂರವಾಣಿ ಮುಖಾಂತರ ಸಂಪರ್ಕಿಸಿ ಮಾತನಾಡಿದಾಗ, ನರಸಿಂಹಪ್ಪ ಅವರ ಕುಟುಂಬದವರು ರಸ್ತೆಗೆ ಅಡ್ಡಲಾಗಿ ಶೌಚಾಲಯವನ್ನ ನಿರ್ಮಿಸಿದ್ರು. ಒತ್ತುವರಿದಾರರಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೋಟಿಸ್ ನೀಡಿ ಶೌಚಾಲಯವನ್ನ ತೆರವುಗೊಳಿಸಿ ಸಾರ್ವಜನಿಕರಿಗೆ ಓಡಾಡಲು ರಸ್ತೆ ಅನುಕೂಲ ಮಾಡಿಕೊಡಲಾಗಿದೆ ಎಂದು ತಿಳಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ಮುನಿಸ್ವಾಮಿ, ಮಂಜುನಾಥ್, ಗೋವಿಂದಪ್ಪ, ದೇವರಾಜ್, ಆನಂದಮ್ಮ, ನಂದಿನಿ, ಶಿಲ್ಪಾ ಇದ್ದರು. Aslam Pasha, MMTV news, Chintamani.